ನಾಗರಿಕರ ಸಭೆಯಂತನ್ನ ಮಾಡಬೇಕು ಅಂತೇಳಿ ಮಾನ್ಯ ಹಿರಿಯ ಗೌರವಾನ್ವಿತ ಸಿವಿಲ್ ನ್ಯಾಯಾಧೀಶರು, ಕಾನೂನು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ನಾಗಮಂಗಲ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಬಯಸುತ್ತಾ, ಮತ್ತೊಬ್ಬರು ಅಲ್ಲ.
ಈ ಒಂದು ಸಮಿತಿಯಲ್ಲಿ ಯಾವಾಗಲೂ ಅಂದರೆ ಪ್ರತಿ ತಿಂಗಳು 3ರಿಂದ 4 ಪ್ರೋಗ್ರಾಮು ಖಂಡಿತ ಮಾಡಲೇಬೇಕಾಗಿರುತ್ತೆ. ಏನಕ್ಕೆ ಮಾಡಬೇಕಂತ ಹೇಳಿದರೆ ಜನರಿಗೆ ಕಾನೂನಿನ ಬಗ್ಗೆ ಅಥವಾ ಅವರ ಹಕ್ಕುಗಳ ಬಗ್ಗೆ, ಜವಾಬ್ದಾರಿ ಬಗ್ಗೆ ತಿಳಿಸ್ಲಿಕ್ಕೆ ಅಂತೇಳಿ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮ ನಮ್ಮ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಇವತ್ತೇ ಮಾಡಬೇಕಂತ ಹೇಳಿದ್ದರಿಂದ ತುರ್ತಾಗಿ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿರುವ ಹಾಗೆ ಹಿರಿಯ ನಾಗರಿಕರು ಅವರಿಗಿರುವಂತಹ ಸವಲತ್ತುಗಳು ಮತ್ತು ಅವರ ಹಕ್ಕುಗಳು ಹೇಗೆ ಅಂತೇಳಿ ನಾನು ಕಾಯ್ದೆ ಬಗ್ಗೆ ಅಷ್ಟೇ ಹೇಳ್ತೇನೆ. ಉಳಿದ ವಿಚಾರವನ್ನು ಹೇಳಲಿಕ್ಕೆ ನಮಗೆ ಉಪನ್ಯಾಸಕರು ಕೂಡ ಇದ್ದಾರೆ. ಇದೊಂದು The Maintenance and Welfare of Parents and Senior Citizens Act 2007ನೇ ಇಸ್ವಿಯಲ್ಲಿ ಈ ಕಾಯ್ದೆ ಬಂದಿದೆ. ಏನಕ್ಕಪ್ಪ ಈ ಕಾಯ್ದೆ ಅಂತ ಹೇಳಿದರೆ, Maintenance and Welfare of Parents and Senior Citizens guaranteed and recognised, ಅವ್ರನ್ನ ಗುರುತಿಸಿ ಅವರ ಆಗುಹೋಗುಗಳನ್ನ. ಮೇಂಟೆನೆನ್ಸ್ ಅಂತ ಹೇಳಿದರೆ ಜೀವನಾಂಶ. ಜೀವನಾಂಶ ಅಂತ ಹೇಳಿದರೆ ಕೇವಲ ಗಂಡ ಹೆಂಡತಿ ಹಂಗೆ ಅಲ್ಲ, ಇವರಿಗೆ ಕೂಡ, ಮಕ್ಕಳಿಗೆ ಅಂತ ಅಷ್ಟೇ ಅಲ್ಲ, ಹಿರಿಯ ನಾಗರಿಕರಿಗೂ ಕೂಡ ಮೇಂಟೆನೆನ್ಸ್ ಇರುತ್ತೆ. ಅವ್ರದ್ದು ಊಟ, ವಸತಿ ಅಥವಾ ವೈದ್ಯಕೀಯ ಅಥವಾ ಅವ್ರನ್ನ ಲುಕ್ ಆಫ್ಟರ್ ಮಾಡೋದು, ನೋಡಿಕೊಳ್ಳುವಂಥದ್ದು ಎಲ್ಲ ಆಸ್ತಿಗೆ ಸಂಬಂಧಿಸಿದಂತೆ ಇದೆಲ್ಲದನ್ನು ಕೂಡ ಈ ಕಾಯ್ದೆಯಲ್ಲಿದೆ. ಇದರಲ್ಲಿ ಮಕ್ಕಳು, ಚಿಲ್ಡ್ರನ್ ಅಂದರೆ ಯಾರು ಅಂತ ಡೆಫಿನೇಷನ್ ಮಾಡ್ತಾರೆ. ಮೇಂಟೆನೆನ್ಸ್ ಅಂತ ಹೇಳಿದರೆ ನಾನು ಆಗಲೇ ಹೇಳಿದಂಗೆ food, clothing, residence and medical attendance and medical treatment. Medical attendance ಅಂತ ಅವ್ರಿಗೆ ಹುಷಾರಿದ್ದಾಗ ನೋಡ್ಕೊಳ್ಳುವಂಥದ್ದು, ಜವಾಬ್ದಾರಿಯಾಗಿ ಅವ್ರನ್ನ ಆಸ್ಪತ್ರೆಗೆ ಅಥವಾ ಇನ್ನೊಂದನ್ನು ಕರ್ಕೊಂಡು ಹೋಗುವಂಥದ್ದು ಆ್ಯಂಡ್ ಮೆಡಿಕಲ್ ಟ್ರೀಟ್ಮೆಂಟ್ ಕೂಡ ಕೊಡುವಂಥದ್ದು. ಇಲ್ಲಿ ಹಿರಿಯ ನಾಗರಿಕರನ್ನ ನಾವು ನೋಡ್ಕೊಳ್ಳೋದಷ್ಟೇ ಅಲ್ಲ, ಬೇರೆ ಯಾವುದೇ ಒಂದು ಇಲಾಖೆಗೆ ಹೋದರೆ, ಆಸ್ಪತ್ರೆಗೆ ಹೋಗಿ ಅದನ್ನೇ ಹೇಳೋದು, ಅವರನ್ನು ಅಷ್ಟೇ ಏನು ಬೇರೆ ಎಲ್ಲರನ್ನ ಹೇಗೆ ನೋಡ್ತೀವೋ ಅವ್ರನ್ನು ಸಹ ಅದೇ ರೀತಿ ನೋಡ್ಬೇಕಂತೇಳಿ. ಮತ್ತೆ ಪ್ರಾಪರ್ಟಿ ಅಂದ್ರೆ ಏನಂತೇಳಿ, ರಿಲೇಟಿವ್. ಈಗ ಹಿರಿಯ ನಾಗರಿಕರನ್ನ ಕೇವಲ ಮಕ್ಕಳು ಅಥವಾ ಅವ್ರು ಮಾತ್ರ ನೋಡ್ಕೊಳ್ಬೇಕಾ? ಇಲ್ಲ, ಅವ್ರು ಇಲ್ಲದಿದ್ದಾಗ ಯಾರು ನೋಡ್ಕೊಳ್ಬೇಕು? ರಿಲೇಟಿವ್ ಅಂದ್ರೆ ಸಂಬಂಧಿಕರು. ಯಾರು ಸಂಬಂಧಿಕರು ಅಂತ ಹೇಳಿದ್ರೆ, ಅವರಿಗೆ ಮಕ್ಕಳು ಇಲ್ಲದಿದ್ರೂ ಕೂಡ ಅವರಿಗೆ ಆ ಹಿರಿಯ ನಾಗರಿಕರ ಹೆಸರಲ್ಲಿ ಆಸ್ತಿ ಇದ್ರೆ ಆ ಆಸ್ತಿ ಯಾರಿಗೆ ಹೋಗುತ್ತೆ ಅವರು ತೀರ್ಕೊಂಡ ನಂತರ ಅವರು ರಿಲೇಟಿವ್ಸ್ ಅಂತ ಬರ್ತಾರೆ. ಲೀಗಲ್ ಹೇರ್ಸ್ ಅಂತ ಹೇಳ್ತೀವಿ ಅವ್ರನ್ನ, ವಾರಸುದಾರರು ಅಂತ ಹೇಳಿ. ಅರ್ಥ ಆಗ್ತಿದೆಯಲ್ಲ ನಾನು ಹೇಳೋದು? ಆ ಥರ. Then welfare ಅಂದರೆ ಅವರ food, health care, recreation centers and other amenities necessary for the senior citizens. ಮತ್ತೆ ಓವರ್ ರೈಡಿಂಗ್ ಎಫೆಕ್ಟ್ ಅಂತಿದೆ. ಬೇರೆ ಯಾವುದೇ ಕಾಯ್ದೆಯಲ್ಲಿ ಏನೇ ಹೇಳಿದ್ರು ಕೂಡ ಈ ಕಾಯ್ದೆಯಲ್ಲಿ ಏನು ಹೇಳ್ತಾರೋ ಅದನ್ನೇ ಫಾಲೋ ಮಾಡಬೇಕಂತ ಹೇಳಿ.
Next, maintenance of parents and senior citizen. ಯಾರೆಲ್ಲ ಬರ್ತಾರೆ? Parent or grandparent against one or more of his children not being minor. Minor ಇದ್ರೆ ಅವ್ರನ್ನ ನಾವು ಕೇಳಕ್ಕೆ ಬರಲ್ಲ. ಮೇಜರ್ ಆಗಿದ್ರೆ ನಮ್ಗೆ ಯಾರು ಇರ್ತಾರೋ ನಮ್ಮನ್ನು ಅವರು ನೋಡ್ಕೊಳ್ಬೇಕಾಗಿರೋಂಥ ಜವಾಬ್ದಾರಿ ಇರ್ತದೆ. Childless senior citizen against such case relative referred. ಅದು ನಾನು ಹಾಗೆ ಹೇಳ್ದಾಗೆ ಮಕ್ಕಳು ಯಾರು ಇಲ್ಲ ಅಂತ ಹೇಳಿದ್ರೆ ರಿಲೇಟಿವ್, ಸಂಬಂಧಿಕರು. ಸಂಬಂಧಿಕರು ಅಂದ್ರೆ ಆಸ್ತಿ ಯಾರಿಗೆ ಹೋಗುತ್ತೆ, ವಾರಸುದಾರ ಅಂತ ಹೇಳ್ತಾರೆ. ಎಲ್ಲಿ ಅರ್ಜಿ, ಅಪ್ಲಿಕೇಶನ್, ಅರ್ಜಿ ಹಾಕುವಂಥದ್ದು ಸೀನಿಯರ್ ಸಿಟಿಸನ್ ಅಥವಾ ಪೇರೆಂಟ್ಸ್ ಯಾರು ಬೇಕಾದ್ರೂ ಹಾಕ್ಬೋದು. ಆರ್ಗನೈಸೇಷನ್ಗೆ ಅಂದ್ರೆ BSW ಅಂತ ಇರ್ತಾರೆ, ಡಿಸ್ಟ್ರಿಕ್ಟ್ ಸೋಷಿಯಲ್ ವೆಲ್ಫೇರ್ ಅಂತ. Is the head actually ಈ ಕಾಯ್ದೆ ಕೆಳಗಡೆ. Then ಹೇಗೆ ಅರ್ಜಿ ಹಾಕ್ಬೇಕು, ಹೇಗೆ ವಿಚಾರಣೆ ನಡೆಯುತ್ತೆ ಅಂತ ಎಲ್ಲ ಹೇಳ್ತಾ ಹೋಗ್ತಾರೆ. Then jurisdiction procedure, ಎಲ್ಲಿ ಅರ್ಜಿ ಹಾಕಬೇಕು ಮತ್ತೆ ಎಲ್ಲಿ ವಿಚಾರಣೆ, ಆ ಥರದ್ದು ನೋಡಿದ್ರೆ ಸೀನಿಯರ್ ಸಿಟಿಸನ್ಸ್ ಎಲ್ಲಿ ಇರ್ತಾರೋ ಆ ಲೋಕಲ್ ಲಿಮಿಟ್ಸ್ ಅಲ್ಲಿ ಅರ್ಜಿ ಕೊಡಬೇಕು ಮತ್ತೆ ಅದರ ವಿಚಾರಣೆ ಅಲ್ಲಿ ನಡೆಯುತ್ತೆ. ಮತ್ತೆ tribunal, constitution of maintenance tribunal, ಇವರು ಕೊಟ್ಟಂತ ಅರ್ಜಿಗಳನ್ನ ತೀರ್ಮಾನ ಮಾಡಲಿಕ್ಕೆ ಒಂದು ಟ್ರಿಬ್ಯುನಲ್ ಅಂದ್ರೆ ಒಂದೇನು ಈ ಪಂಚಾಯತಿ ಅಂತ ಹೇಳ್ತೀವಲ್ಲ, ನಿಮಗೆ ಸುಲಭವಾಗಿ ಅರ್ಥ ಅಂದ್ರೆ ಪಂಚಾಯತಿ ಅಂದ್ರೆ ನಾಲ್ಕು ಜನ ದೊಡ್ಡವರು ಇರ್ತಾರೆ. ಸೊ ಆ ತರದ ಒಂದು ಟ್ರಿಬ್ಯುನಲ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡ್ಬೇಕಂತೇಳಿ. ಸಮ್ಮರಿ ಪ್ರೊಸೀಜರ್ ಅಂದ್ರೆ ತುಂಬಾ ಲೆಂದಿಯಾಗಿ ವಿಚಾರಣೆ ಮಾಡುವಂಥದ್ದಿಲ್ಲ ಇದರಲ್ಲಿ. ಸಮ್ಮರಿ ಪ್ರೊಸೀಜರ್, ಜಸ್ಟ್ ಆಗಿ ಸಂಕ್ಷಿಪ್ತವಾಗಿ ಅವ್ರೇನು ಹೇಳ್ತಾರೆ, ಇವ್ರೇನ್ ಏನು ಅವ್ರದ್ದೇನು ಅಹವಾಲು ಇರುತ್ತೆ ಅದನ್ನ ಕೇಳಿ ಎಸ್ ಆರ್ ನೋ ಅನ್ನೋದನ್ನ ತೀರ್ಮಾನ ಮಾಡುವಂಥದ್ದು. Then order for maintenance, ಅದು ಟ್ರಿಬ್ಯುನಲ್ ವಿಚಾರಣೆ ನಡೆಸಿ ಆರ್ಡರ್ ಆದೇಶ ಮಾಡುವಂತಹ ಅಧಿಕಾರ ಕೂಡ ಇರುತ್ತೆ. ಮತ್ತೆ ಈಗ ಒಂದು ಹೇಳಿ, ಈಗ 2025ಕ್ಕೆ ಒಂದು ತಿಂಗಳಿಗೆ ಒಂದು 5,000 ಅಂತ ಇರುತ್ತೆ. ಇನ್ನು ಮುಂದೆ ಮುಂದೆ ಈಗ ದಿನ ನಮಗೆಲ್ಲ ಗೊತ್ತಿರುವ ಹಾಗೆ ದಿನ ದಿನ ಹೋದಂಗೆ ರೇಟ್ ಜಾಸ್ತಿ ಆಗ್ತಾ ಹೋಗ್ತಿದೆಯಾ, ಕಡಿಮೆ ಆಗ್ತಾ ಹೋಗ್ತಿದೆಯಾ ಅಲ್ವಾ?
ಜಾಸ್ತಿ ಆಯ್ತು.
ಇವತ್ತಿನ ಕಾಲಮಾನಕ್ಕೆ ಇವತ್ತಿನ ಏನು ಖರ್ಚು ವೆಚ್ಚ ನೋಡಿ ಇವತ್ತು ಒಂದು ಟ್ರಿಬ್ಯುನಲ್ ಒಂದು 5,000 ಅಂತ ಆರ್ಡರ್ ಮಾಡಿದ್ರೆ ಮುಂದೆ ಒಂದು 5 ವರ್ಷ ಆದ್ಮೇಲೂ ಕೂಡ ಹಂಗೆ ಇರಬೇಕಾ? ಇಲ್ಲ, ಇಲ್ಲಿ ಆಲ್ಟ್ರೇಷನ್ ಮಾಡ್ಬೋದು. ಆವತ್ತು ನನಗೆ 5,000 ಸಾಕಾಗ್ತಿತ್ತು, ಆದ್ರೆ ಇವಾಗಿನ ಎಲ್ಲ ಏನು ದಿನಸಿ ಆಗ್ಬೋದು, ತರಕಾರಿ ಆಗ್ಬೋದು, ಇವನ್ ಬಸ್ ಚಾರ್ಜ್ ಕೂಡ ಆಗ್ಬೋದು, ಆಚೆ ಈಚೆ ಓಡಾಡ್ಲಿಕ್ಕೆ ಎಲ್ಲದೂ ಕೂಡ ಹೆಚ್ಚಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಜಾಸ್ತಿ ಆದಾಗ ಆಲ್ಟ್ರೇಷನ್ ಕೂಡ ಮಾಡ್ಬೋದು. ಎನ್ಫೋರ್ಸ್ಮೆಂಟ್, ಈ Criminal Procedure Code section 125 CrPC ಅಲ್ಲಿ ಹೇಗೆ ಎನ್ಫೋರ್ಸ್ ಮಾಡ್ತೀವೋ ಅದೇ ರೀತಿ ಎನ್ಫೋರ್ಸ್ ಮಾಡ್ಬೇಕಂತಿದೆ. ಅಂದ್ರೆ ಕೇವಲ ಆದೇಶ ಮಾಡಿದ್ರೆ ಸಾಕಾಗೋದಿಲ್ಲ. ನೀನು ನೋಡಪ್ಪ, ಈಗ 5,000 ಅವರಿಗೆ ಕೊಡು ಅಂತ ಹೇಳಿದ್ರೆ ಸಾಕಾಗೋದಿಲ್ಲ, ಅವ್ನು ಕೊಡ್ಬೇಕಲ್ಲ, ಅದನ್ನ ರಿಕವರಿ ವಸೂಲಿ ಮಾಡ್ಬೇಕಲ್ಲ. ಅದನ್ನ ಹೆಂಗ್ ಮಾಡ್ಬೇಕಂತ ಹೇಳಿದ್ರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಲ್ಲಿ ಹೇಗೆ ಹೇಳ್ತೀವೋ ಅದೇ ರೀತಿ ಮಾಡ್ಬೇಕಂತೇಳಿ. Then option regarding maintenance in certain cases, ನೀವು ಈ ಕಾಯ್ದೆಯಲ್ಲಾದ್ರೂ ಕೇಳ್ಬೋದು, ಆಪ್ಷನ್ ಇದೆ, ಅಥವಾ 125 CrPC ಅಲ್ಲಾದ್ರೂ ಕೇಳ್ಬೋದು.